Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದ ಯೂನಿವರ್ಸಿಟಿ ಕಾಲೇಜಿಗೆ ಸೇರಬೇಕು, ಅಲ್ಲೇ ಇಷ್ಟದ ಕೋರ್ಸ್ಗೆ ಸೇರಿ ಡಿಗ್ರಿ ಪಡಿಬೇಕು, ಮಾಸ್ಟರ್ಸ್ ಮಾಡಬೇಕು ಅನ್ನೋ ಕನಸು ಲಕ್ಷಾಂತರ ಭಾರತೀಯರ ವಿದ್ಯಾರ್ಥಿಗಳಲ್ಲಿ ಇದೆ. ಆದರೆ ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಅಡ್ಮಿಷನ್ ಪಡೆಯೋಕೆ ಬೇಕಾದ ಅರ್ಹತೆ, ಹಣಕಾಸಿನ ಬೆಂಬಲ ಒಂದು ಕಡೆಯಾದರೆ, ಮತ್ತೊಂದು ಕಡೆ ವೀಸಾ ಪಡೆಯೋದೇ ದೊಡ್ಡ ಸವಾಲು. ಸರಿಯಾದ ದಾಖಲೆ ಇದ್ದರೆ, ಅಮೆರಿಕದ ಎಂಬೆಸಿ ಕೊಟ್ಟಿರೋ ಸಲಹೆ ಸೂಚನೆಗಳನ್ನು ಪಾಲಿಸಿದರೆ, ಇಂಟರ್ವ್ಯೂನಲ್ಲಿ ತಡಬಡಿಸದೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಟ್ಟಿದ್ರೆ ವೀಸಾ ಸಿಗೋದು ಪಕ್ಕ. ಆದರೆ ವೀಸಾ ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಅರ್ಜಿ ಪಡೆಯಬೇಕು, ಯಾರಿಗೆಲ್ಲ ಸ್ಟಡಿ ವೀಸಾ ಸಿಗುತ್ತೆ, ಎಷ್ಟು ರೀತಿ ಸ್ಟೂಡೆಂಟ್ ವೀಸಾ ಇದೆ, ಈ ಎಲ್ಲದರ ಬಗ್ಗೆ ವಿವರವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. 365 ದಿನಕ್ಕೂ ಮುಂಚೆಯೇ ಸಿಗುತ್ತೆ ವೀಸಾ. ಕಾಲೇಜು, ಯೂನಿವರ್ಸಿಟಿ ಪೇಪರ್ಸ್ ಮುಖ್ಯ. ಯೂನಿವರ್ಸಿಟಿ ಪೇಪರ್ಸ್ ಮುಖ್ಯ. ನೇರವಾಗಿ ಅಮೆರಿಕದ ವೀಸಾಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಕಾಲೇಜು ಅಥವಾ ಯೂನಿವರ್ಸಿಟಿಗೆ ನೀವು ಪ್ರವೇಶ ಪಡೆಯೋದು ದೃಢಪಟ್ಟಿರಬೇಕು. ಪ್ರವೇಶಾತಿ ಖಚಿತ ಆಗ್ತಿದ್ದಂತೆ ಅಲ್ಲಿಂದ ಅಗತ್ಯ ದಾಖಲೆಗಳು ವಿದ್ಯಾರ್ಥಿಗೆ ತಲುಪುತ್ತವೆ. ಅವುಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಯು ಸ್ಟೂಡೆಂಟ್ ವೀಸಾಗೆ ಅಪ್ಲೈ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ ವೀಸಾದಲ್ಲಿ ಪ್ರಮುಖವಾಗಿ F ಮತ್ತು M ಎರಡು ರೀತಿಯ ವೀಸಾಗಳಿವೆ. ಕಾಲೇಜಿನಲ್ಲಿ ಕೋರ್ಸ್ ಶುರುವಾಗೋಕೆ 365 ದಿನಕ್ಕೂ ಮುಂಚಿತವಾಗಿಯೇ ವೀಸಾವನ್ನು ಪಡೆದುಕೊಳ್ಳಬಹುದು. ನಾನ್ ಇಮಿಗ್ರೆಂಟ್ ಸ್ಟೂಡೆಂಟ್ ಸ್ಟೇಟಸ್ ಬಗ್ಗೆ ಎಲ್ಲ ವಿವರಗಳನ್ನು ಹೊಂದಿರುವ ಫಾರ್ಮ್ I-20ಯನ್ನು ಶಿಕ್ಷಣ ಸಂಸ್ಥೆಯು ಕೊಟ್ಟಿರುತ್ತೆ. ಅದರಲ್ಲಿ ಕೋರ್ಸ್ ಆರಂಭದ ದಿನಾಂಕದಿಂದ ಹಿಡಿದು ವಿದ್ಯಾರ್ಥಿಯ ಪ್ರವೇಶಾತಿಗೆ ಸಂಬಂಧಿಸಿದ ಎಲ್ಲ ಮಾಹಿತಿಯೂ ಇರುತ್ತೆ. ಅದರಲ್ಲಿ ನಮೂದಿಸಿರುವ ದಿನಾಂಕಕ್ಕೆ 30 ದಿನ ಮುಂಚಿತವಾಗಿ ವಿದ್ಯಾರ್ಥಿಯು ಅಮೆರಿಕಕ್ಕೆ ಪ್ರಯಾಣ ಬೆಳೆಸಬಹುದು. ಇನ್ನು ವೀಸಾ ಬಗ್ಗೆ ಸಂಪೂರ್ಣವಾದ ವಿವರಗಳಿಗೆ US embassy ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಅಲ್ಲಿ ವೀಸಾ ಸೆಕ್ಷನ್ ಅಡಿಯಲ್ಲಿ ನಿರ್ದಿಷ್ಟ ವೀಸಾಗೆ ಅಪ್ಲೈ ಮಾಡೋಕ್ಕೆ ಲಿಂಕ್ ಸಿಗುತ್ತೆ. US travel ಡಾಕ್ಸ್ಗೆ ಆ ಲಿಂಕ್ ಕರೆದೊಯ್ಯುತ್ತೆ. ಅದರಲ್ಲಿ ಅರ್ಜಿ ಭರ್ತಿ, ಶುಲ್ಕ ಪಾವತಿ ಮತ್ತು ಸಲ್ಲಿಕೆಯ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಬೇಕು. ಮೊದಲಿಗೆ ಸ್ಟೂಡೆಂಟ್ ವೀಸಾದಲ್ಲಿ ಯಾವುದು ಅನ್ನೋದನ್ನು ಆಯ್ಕೆ ಮಾಡೋದು, ಅರ್ಜಿ ಸಲ್ಲಿಸೋದು, ಶುಲ್ಕ ಪಾವತಿಸೋದು, ವೀಸಾ ಸಂದರ್ಶನಕ್ಕೆ ದಿನಾಂಕ ಗೊತ್ತು ಮಾಡಿಕೊಳ್ಳೋದು. ಸಂದರ್ಶನ ಯಶಸ್ವಿಯಾಗಿ ಕೆಲವೇ ದಿನಗಳಲ್ಲಿ ವೀಸಾ ನಿಮ್ಮ ಕೈಯಲ್ಲಿರುತ್ತೆ.
ಯಾವುದಕ್ಕೆ F-1, ಯಾವುದಕ್ಕೆ M-1 visa?
ವಾರಕ್ಕೆ 18 ತಾಸಿಗೂ ಹೆಚ್ಚು ಗಂಟೆಗಳ ಕೋರ್ಸ್ ಅವಧಿ ಇದ್ದರೆ ಅವರು F-1 ವೀಸಾಗೆ ಅಪ್ಲೈ ಮಾಡಬೇಕು. ಅಮೆರಿಕ ಸರ್ಕಾರದ ಮಾನ್ಯತೆ ಪಡೆದಿರುವ ಕಾಲೇಜು, ಯೂನಿವರ್ಸಿಟಿ ಅಥವಾ ಖಾಸಗಿ ಸೆಕೆಂಡರಿ ಸ್ಕೂಲ್ಗೆ ದಾಖಲಾತಿ ಪಡೆದಿರೋದು, ಇಲ್ಲವೇ ಇಂಗ್ಲಿಷ್ ಲ್ಯಾಂಗ್ವೇಜ್ ಪ್ರೋಗ್ರಾಮ್ಗೆ ಆಯ್ಕೆ ಮಾಡಿರೋರು ಕೂಡ ಇದೇ ವೀಸಾವನ್ನು ಆಯ್ಕೆ ಮಾಡಬೇಕು. ಇನ್ನು ಶೈಕ್ಷಣಿಕ ಕಲಿಕೆಗೆ ಅಲ್ಲದಂತಹ ಕೋರ್ಸ್ಗಳನ್ನು ಮಾಡುವವರು, ಯಾವುದೇ ವಿಷಯದಲ್ಲಿ ತರಬೇತಿ ಪಡೆಯೋಕ್ಕೆ ಹೋಗುತ್ತಿರುವವರು, ಕೌಶಲ್ಯ ಆಧಾರಿತ ತರಬೇತಿಗಾಗಿ ಅಪ್ಲೈ ಮಾಡಿರೋರು, ಅಲ್ಪಾವಧಿಯ ಕೋರ್ಸ್ ಮಾಡುವವರು M1 ವೀಸಾಗೆ ಅಪ್ಲೈ ಮಾಡಬೇಕಾಗುತ್ತೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಕಾಲೇಜು ಶಿಕ್ಷಣಕ್ಕಷ್ಟೇ ಅಮೆರಿಕದಲ್ಲಿ ಅವಕಾಶವಿದೆ. ಶಾಲಾ ಶಿಕ್ಷಣ ಪಡೆಯುವವರಿಗೆ 8ನೇ ತರಗತಿಯವರೆಗೂ ಶಿಕ್ಷಣಕ್ಕೆ ವಿದೇಶಿಯರಿಗೆ ವೀಸಾ ಕೊಡಲು ಅಮೆರಿಕದ ಕಾನೂನಿನಲ್ಲಿ ಅವಕಾಶವಿಲ್ಲ. 9ನೇ ತರಗತಿಯಿಂದ 12ನೇ ತರಗತಿವರೆಗೂ ಶಿಕ್ಷಣಕ್ಕೆ F-1 visa ಪಡೆಯಬಹುದು. ಆದರೆ ಗರಿಷ್ಠ 12 ತಿಂಗಳಿಗಷ್ಟೇ ವೀಸಾ ಅವಧಿಯನ್ನು ಮಿತಿಗೊಳಿಸಲಾಗಿರುತ್ತೆ. ಉನ್ನತ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳು ಪ್ರಸ್ತುತ ಕೋರ್ಸ್ಗಳು ಹಾಗೂ ನಿಯಮಗಳಿಗೆ ಸಂಬಂಧಿಸಿದಂತೆ ಎಜುಕೇಷನ್ USA ಪೋರ್ಟಲ್ಗೆ ಭೇಟಿ ಕೊಡುವಂತೆ ಅಮೆರಿಕದ ಎಂಬೆಸಿ ಸಲಹೆಯನ್ನು ಮಾಡುತ್ತೆ. ಹಾಗೆ ಎಲ್ಲೆಲ್ಲಿ ನಿರ್ದಿಷ್ಟ ಕೋರ್ಸ್ಗಳಿಗೆ ಯಾವ್ಯಾವ ಸಂಸ್ಥೆಗಳು ಆಯ್ಕೆ ಹೇಗೆ, ಅದಕ್ಕೆ ಅಪ್ಲೈ ಮಾಡೋದು, ಶಿಕ್ಷಣ ಅವಧಿ ಹಾಗೂ ಅನಂತರದ ನಿಯಮಗಳು ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಕೊಡೋಕೆ ಭಾರತದಲ್ಲಿ 5 ಕೇಂದ್ರಗಳಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕರ್ನಾಟಕದ ವಿದ್ಯಾರ್ಥಿಗಳು ಚೆನ್ನೈನ ಕೇಂದ್ರದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು. ದಿಲ್ಲಿ, ಹೈದರಾಬಾದ್, ಕೋಲ್ಕತ್ತಾ ಹಾಗೂ ಮುಂಬೈನ ಕೇಂದ್ರಗಳಿದ್ದು 30ಕ್ಕೂ ಹೆಚ್ಚು ಅಡ್ವೈಸರ್ಗಳನ್ನು ನೇಮಕ ಮಾಡಲಾಗಿದೆ.
ವಿದ್ಯಾರ್ಥಿ ಜೊತೆಗೆ ಒಬ್ಬರಿಗೆ ಅವಕಾಶ. ಸ್ಟೂಡೆಂಟ್ ವೀಸಾಗೆ $185.
ಸ್ಟೂಡೆಂಟ್ ವೀಸಾಗೆ $185. ಅಮೆರಿಕದ ಯೂನಿವರ್ಸಿಟಿಯಲ್ಲಿ ಪ್ರವೇಶ ಪಡೆದು M-1 ಅಥವಾ F-1 visa ಆಧಾರದ ಮೇಲೆ ಪ್ರಯಾಣ ಮಾಡುವವರು ತಮ್ಮ ಜೊತೆಗೆ ಗಂಡ, ಹೆಂಡತಿ ಅಥವಾ 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಒಬ್ಬರನ್ನ ಕರೆದುಕೊಂಡು ಬರೋಕೆಂತಹ ಅವಕಾಶ ಇರುತ್ತೆ. ವಿದ್ಯಾರ್ಥಿಯ ವೀಸಾ ಆಧಾರದ ಮೇಲೆ ಅವರು ಕೂಡ F ಅಥವಾ M visa ಪಡೆಯಬೇಕು. ಕೋರ್ಸ್ ಅವಧಿ ಪೂರ್ಣ ಆಗುವವರೆಗೂ ಅವರು ಜೊತೆಯಲ್ಲೇ ಇರಬಹುದು. ಆದರೆ ಅಮೆರಿಕದಲ್ಲಿ ಉದ್ಯೋಗ ಮಾಡೋಕ್ಕೆ ಅವಕಾಶ ಇರಲ್ಲ. ಇನ್ನು ವಿದ್ಯಾರ್ಥಿಗಳ ಪಾಲಕರಿಗೆ ಈ ವೀಸಾ ವ್ಯವಸ್ಥೆ ಇರೋದಿಲ್ಲ. ಆದರೆ ಕೆಲವು ದಿನಗಳ ಮಟ್ಟಿಗೆ ಅಮೆರಿಕಕ್ಕೆ ತಮ್ಮ ಮಗ ಅಥವಾ ಮಗಳನ್ನ ನೋಡಿಕೊಂಡು ಹೋಗೋಕೆ ಪಾಲಕರು ವಿಸಿಟರ್ ವೀಸಾ B2 apply ಮಾಡೋಕೆ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳು DS-160 form ಅನ್ನ ಭರ್ತಿ ಮಾಡಬೇಕು. ಪಾಸ್ಪೋರ್ಟ್ ಕನಿಷ್ಠ 6 ತಿಂಗಳ ವ್ಯಾಲಿಡಿಟಿ ಇರಬೇಕು. ಫಾರ್ಮ್ I-20ಯಲ್ಲಿ ಅಮೆರಿಕ ಯೂನಿವರ್ಸಿಟಿಯ ಅಧಿಕೃತ ಮುದ್ರೆ ಇರಬೇಕು. 2 ಇಂಟು 2 ಇಂಚು ಅಳತೆಯ ಇತ್ತೀಚಿನ ಭಾವಚಿತ್ರ, ಮದುವೆಯಾಗಿದ್ದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಇರಬೇಕು. ಹಾಗೂ ವೀಸಾ ಮಂಜೂರಾದ ಮೇಲೆ ಹೆಚ್ಚುವರಿ ವೀಸಾ ಶುಲ್ಕ ಇದ್ದರೆ ಅದನ್ನು ಪಾವತಿಸಬೇಕಾಗುತ್ತೆ. ಈಗ F ಅಥವಾ M ವೀಸಾಗೆ $185 ಶುಲ್ಕವನ್ನು ಪಾವತಿಸಬೇಕು. ಅಂದರೆ ಸುಮಾರು 15,000 ರೂಪಾಯಿ. ಶುಲ್ಕ ಪಾವತಿಯಾಗಿ ಅರ್ಜಿ ಸಲ್ಲಿಕೆ ಆದಮೇಲೆ ವೀಸಾ ಸಂದರ್ಶನ ಇರುತ್ತೆ. ಅಮೆರಿಕದ ಬಹುತೇಕ ಎಲ್ಲ ವೀಸಾಗಳ ಪ್ರಕ್ರಿಯೆಯು ಹೀಗೇ ಇರುತ್ತೆ. ಸ್ಪಷ್ಟವಾದ ವೈಯಕ್ತಿಕ ದಾಖಲೆಗಳು ಮತ್ತು ಸಂದರ್ಶನದಲ್ಲಿ ಪ್ರಾಮಾಣಿಕವಾದ ಉತ್ತರ ಕೊಡುವುದು ಇಲ್ಲಿ ಮುಖ್ಯವಾಗುತ್ತೆ.